ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ yajamanaserial ಅಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೊ ಅದಕ್ಕೂ ಮುಂಚೆ ಇನ್ನೂ ಈ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲಿಗೆ ನೋಡೋದಾದ್ರೆ ಝಾನ್ಸಿ ಮತ್ತು ಅನಿತಾ ರಾಘವೇಂದ್ರಗೋಸ್ಕರ ಅಡುಗೆ ಮಾಡಿರ್ತಾರೆ. ಪಾಪ ಎಲ್ಲಾ ಟಾಸ್ಕ್ ಅಲ್ಲೂ ಝಾನ್ಸಿ ಗೆದ್ರು, ಮನೆಯವರೆಲ್ಲರೂ ಝಾನ್ಸಿನೇ ಸೋತಿರೋದು ಅಂತ ಎಲ್ಲ ಗೇಮ್ ಮಾಡಿ ಅವಳನ್ನ ಸೋಲಿಸ್ತಾ ಇರ್ತಾರೆ. ಈ ಟಾಸ್ಕ್ ಅಲ್ಲಿ ರಾಘು ತೀರ್ಪನ್ನ ಹೇಳೋದ್ರಿಂದ ರಾಘು ಏನ್ ಹೇಳ್ತಾನೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಟ್ಟಿಗೆ ಇಬ್ಬರು ರಾಘುಗೆ ತಿನ್ಸೋಕೆ ಅಂತ ಹೋಗ್ತಾರೆ. ಆಗ ರಾಘು, ಏ ಬೇಡ ಬೇಡ, ನಾನೇ ತಿಂದು ನೋಡ್ತೀನಿ, ಯಾವ ಚೆನ್ನಾಗಿದೆ ಅಂತ ರಿಸಲ್ಟ್ ಹೇಳ್ತೀನಿ ಅಂತ ಹೇಳಿದಾಗ ದೊಡ್ಡಪ್ಪ, ಓ ಹೌದೌದು, ಏನಪ್ಪ ರಾಘು ಹೆದರ್ಕೊಂಡ್ಬಿಟ್ಟಿಯಾ ಹೇಗೆ? ಸರಿ ಸರಿ ಒಳ್ಳೇದೇ ಆಯ್ತು, ಇಲ್ಲ ಅಂದ್ರೆ ನಿನ್ ಹೊಟ್ಟೆ ತುಂಬ ತಿನ್ಸಿ ಆ ಕಡೆ ಈ ಕಡೆ ವಾಂತಿ ಮಾಡ್ಕೊಂಡು ಓಡಾಡೋಂಗ್ ಮಾಡ್ಬಿಡ್ತಾರೆ ಇವ್ರು ಅಂತ ಹೇಳ್ತಾನೆ. ಆಗ ರಾಘು ಮೊದಲಿಗೆ ಝಾನ್ಸಿ ಮಾಡಿರೋ ತಿಂಡಿನ ತಿಂದು ಟೇಸ್ಟ್ ನೋಡ್ತಾನೆ. ತುಂಬಾನೇ ಖುಷಿಯಿಂದ ಚೆನ್ನಾಗಿದೆ ಮೇಡಮ್ ಅಂತ ಹೇಳ್ತಾನೆ. ಆಗ ಮನೆಯವರು, ಇವನೇನು ಇಷ್ಟೊಂದು ಪ್ರೀತಿಯಿಂದ ಹೇಳ್ತಾ ಇದ್ದಾನಲ್ಲ, ಅಂದ್ರೆ ಏನ್ ಇವನು ಝಾನ್ಸಿನ ಗೆಲ್ಲಿಸ್ತಾನ ಹೇಗೆ ಅಂತ ಯೋಚನೆ ಮಾಡೋಕೆ ನಿಂದಿರ್ತಾರೆ. ಆಗ ರಾಘುಗೆ ಅನಿತಾ ತಾನು ಮಾಡಿರೋ ತಿಂಡಿನ ತಿನ್ನಿಸ್ತಾಳೆ. ಅದನ್ನೆಲ್ಲ ತಿಂದು ಪರವಾಗಿಲ್ಲ ಚೆನ್ನಾಗಿದೆ ಅಂತ ಹೇಳ್ತಾನೆ. ಆಗ ಅನಿತಾ, ಏನಿವ್ರು ಈ ತರ ಹೇಳ್ತಾ ಇದಾರಲ್ಲ ಅಂತ ಅನ್ಕೊಂಡು ಸುಮ್ನೆ ನಿಂತ್ಕೋತಾಳೆ. ಆಗ ನೋಡಪ್ಪ, ಸರಿ ಸರಿ ಆಯ್ತಲ್ಲ ಇವಾಗ ತಿಂದಿದ್ದು, ಈಗ ಯಾರ್ ಗೆದ್ರು ಅಂತ ಹೇಳಪ್ಪ ಅಂತ ಹೇಳಿದಾಗ ಆಗ ರಾಘು ತುಂಬಾನೇ ಯೋಚನೆ ಮಾಡಿ ನೋಡ್ದೆ, ಈ ಟಾಸ್ಕಲ್ಲಿ ಗೆದ್ದಿರೋದು ಅನಿತಾ ಅಂತ ಹೇಳಿಬಿಡ್ತಾನೆ. ಆಗ ನಮ್ಮ ಪಾಪ ನಮ್ ಝಾನ್ಸಿಗೆ ತುಂಬಾನೇ ಬೇಜಾರಾಗಿ ನಿಂತ್ಕೊಂಡ್ಬಿಡ್ತಾಳೆ. ಅಲ್ಲ, ಇಷ್ಟೆಲ್ಲ ಪ್ರೀತಿ ಮಾಡಿ ಇಷ್ಟೆಲ್ಲ ಇಷ್ಟಪಟ್ಟು ಅಡುಗೆ ಮಾಡಿದ್ರೆ ಚೆನ್ನಾಗಿಲ್ಲ ಅಂತ ಹೇಳಿ ನನ್ನ ಸೋಲಿಸ್ಬಿಟ್ಟ ಅಂತ ಯೋಚನೆ ಮಾಡ್ಕೊಂಡು ಪಾಪ ಝಾನ್ಸಿ ನಿಂತ್ಕೊಂಡ್ಬಿಡ್ತಾಳೆ. ಈ ಕಡೆ ಬೆಳಗ್ಗೆ ಬೆಳಗ್ಗೆ ತುಳಸಿ ಡ್ರಿಂಕ್ ಮಾಡ್ತಾ ಕೂತಿರ್ತಾಳೆ. ಅಲ್ಲಿಗೆ ರಾಯ್ ಬರ್ತಾನೆ. ರಾಯ್ ಇದನ್ನೆಲ್ಲ ನೋಡಿ, ಏನ್ ಮೇಡಮ್ ಬೆಳಗ್ಗೆ ಬೆಳಗ್ಗೆ ಡ್ರಿಂಕ್ ಮಾಡ್ತಾ ಕೂತಿದ್ದೀರಾ, ಏನಾಯ್ತು ಅಂತ ಹೇಳಿದಾಗ, ಅದು ನೀನೇ ಹೇಳ್ದಲ್ಲ ರಾಯ್ ಝಾನ್ಸಿ ವಿಷಯ ಬಗ್ಗೆ, ಅದಕ್ಕೆ ಕುಡಿತಾ ಇದ್ದೀನಿ ಅಂತ ಹೇಳ್ತಾಳೆ. ಆಗ ರಾಯ್, ಏನ್ ಮೇಡಮ್ ನಾ ಝಾನ್ಸಿ ಮೇಡಮು ಕಷ್ಟದಲ್ಲಿದ್ದಾರೆ ಅಂತ ಹೇಳಿದ್ರೆ ಅದು ನಿಮಗ್ ಸಂಭ್ರಮನಾ, ಆ ಸಂಭ್ರಮಕ್ಕ ನೀವು ಕುಡಿತಾ ಇರೋದು ಅಂತ ಹೇಳಿದಾಗ, ಅಯ್ಯೋ ರಾಯ್ ನಾನೆಲ್ಲ ಆ ಥರ ಹೇಳ್ದೆ, ನಾನು ದುಃಖದಲ್ಲಿ ಕುಡಿತಾ ಇದ್ದೀನಿ ನೋಡು, ಎಷ್ಟೆಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡಿದೆ, ಪೂಜೆ ಪುನಸ್ಕಾರ ನೀನು ಸಹಿತ ಮಾಡಿದೆಯಲ್ಲ, ಆದ್ರೆ ಯಾವ ಫಲ ಕೊಡ್ತು, ಅದಕ್ಕೆ ಬೇಜಾರಾಗಿ ಕುಡಿತಾ ಇದ್ದೀನಿ. ಏನೇ ಹೇಳು ರಾಯ್, ನಮ್ ಝಾನ್ಸಿಗೆ ಈ ಗತಿ ಬರಬಾರ್ದಿತ್ತು, ಏನ್ ಮಾಡ್ಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ, ಒಂದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ನಾಗಾರ್ಜುನ್, ಹೌದೌದು ಪಾಪ ನಮ್ ತುಳಸಿ ತುಂಬಾನೇ ಯೋಚನೆ ಮಾಡ್ತಾ ಇರ್ತಾಳೆ ನೋಡು, ಎಷ್ಟ್ ಹೇಳಿದ್ರು ಕೇಳ್ದೆ ಯಾವ ತರ ಬೆಳಗ್ಗೆ ಬೆಳಗ್ಗೆ ಕುಡಿತಾ ಇದ್ದಾಳೆ ಅಂತ ಹೇಳ್ತಾ ಇರುವಾಗ, ಮೇಡಮ್ ಅದೇನೇ ಆಗ್ಲಿ ನೀವು ಮಾತ್ರ ಕುಡಿಯೋಕ್ ಹೋಗ್ಬೇಡಿ ಅಂತ ರಾಯ್ ಅಲ್ಲಿಂದ ಹೇಳಿ ಹೊರಟೋಗ್ತಾನೆ. ಈ ಕಡೆ ಅನಿತಾ ಗೆದ್ದಿರೋ ಖುಷಿಲಿ ಝಾನ್ಸಿ ಹತ್ರ ಹೋಗ್ತಾಳೆ. ಪಾಪ ಝಾನ್ಸಿ ತುಂಬಾನೇ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡಿರ್ತಾಳೆ. ಆಗ ಅನಿತಾ, ಏನೇ ಈಗಾದ್ರೂ ಅರ್ಥ ಆಯ್ತಾ ನಾನೇನಂತ ಅಂತ ಹೇಳಿದಾಗ, ಏನ್ ಅರ್ಥ ಆಗ್ಬೇಕು ಅಂತ ಝಾನ್ಸಿ ಕೇಳ್ತಾಳೆ. ಅಲ್ಲ, ಮನೆಯವರೆಲ್ಲ ಸೇರಿ ನಿನ್ನ ಸೋಲ್ಸಿದ್ರು ಸಹಿತ ನಿನ್ಗಿನ್ನ ಗೆಲ್ತೀನಿ ಅನ್ನೋದು ಎಷ್ಟು ಧೈರ್ಯ ಕಾಣೆ ನಿನಗೆ. ಎಷ್ಟೇ ಆಗ್ಲಿ ನಿನ್ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಇಟ್ಕೋ, ಹೇಗಿದ್ರು ನೀನ್ ಹೋಗೋ ದಿನ ಹತ್ರ ಒಂದೇ ಬಿಡ್ತಲ್ಲ, ಗೆಲ್ಲೋದು ನಾನೇ ಕಣೆ ಅಂತ ಅನಿತಾ ಹೇಳ್ತಾಳೆ. ಆಗ ಝಾನ್ಸಿ, ಓ ಭ್ರಮೆಲಿದೀಯ ನೀನು, ನೀನೇನೇ ಮಾಡು ಗೆಲ್ಲೋದು ನಾನೇ, ಇನ್ನ ವೋಟಿಂಗ್ ಬಾಕಿ ಇದೆಯಲ್ಲ, ಎಲ್ಲ ಓಟು ನನಗೆ ಬೀಳೋದು, ನೋಡ್ತಾ ಇರು ಅಂತ ಝಾನ್ಸಿ ಹೇಳ್ತಾಳೆ. ಈ ಕಡೆ ತರುಣ ತುಂಬಾನೇ ಬೇಜಾರು ಮಾಡ್ಕೊಂಡು ಬಾರ್ ಹತ್ರ ಕುಡಿತಾ ಕೂತಿರ್ತಾನೆ. ಪಾಪ ತರುಣ ಕಣ್ಮುಂದೆನೆ ಮೋಸ ನಡೀತಾ ಇದ್ರು ನನ್ನಿಂದ ಏನು ಮಾಡೋಕ್ ಆಗ್ತಾ ಇಲ್ಲಲ್ಲ ಅಂತ ಯೋಚನೆ ಮಾಡ್ಕೊಂಡು ತುಂಬಾನೇ ಬೇಜಾರಲ್ಲಿ ಕುಡಿತಾ ಕೂತಿರ್ತಾನೆ. ಆಗ ಸಡನ್ಲಿ ಅಲ್ಲಿಗೆ ರಾಘು ಬರ್ತಾನೆ. ಲೋ ತರುಣ, ಏನು ನಿನ್ನ ಅವಸ್ಥೆ, ಯಾಕೋ ಈ ತರ ಕುಡಿತಾ ಇದೀಯಾ ಅಂತ ಕೇಳಿದಾಗ, ಅಲ್ಲ ಮಗ, ನನ್ ಕಣ್ಮುಂದೆನೆ ಅಷ್ಟೆಲ್ಲ ಅನ್ಯಾಯ ನಡೀತಾ ಇದ್ರು ನಾನು ಹೇಡಿ ತರ ಸುಮ್ನೆ ನಿಂತ್ಕೊಂಡ್ಬಿಟ್ನಲ್ಲೋ ಅಂತ ಹೇಳಿದಾಗ, ಏನೋ ಮಾತಾಡ್ತಾ ಇದೀಯಾ, ಏನಾಗಿದೆ ನಿನಗೆ ಅಂತ ರಾಘು ಕೇಳ್ತಾನೆ. ಅಲ್ಲ ರಾಘು, ಎಷ್ಟೊಂದು ಸೆಲ್ಫಿಶ್ ಇದೀಯ ಕಣೋ ನೀನು, ನಿನ್ಗೆ ಬರೀ ನೀನ್ ಕೊಟ್ಟಿರೋ ಮಾತು ನಿಮ್ ಮನೆಯವರಷ್ಟೇ ನೆನ್ಪಿಗೆ ಬರ್ತಾರಾ, ಬಿಟ್ರೆ ಝಾನ್ಸಿ ಮೇಡಮ್ ಅವ್ರ ಬಗ್ಗೆ ನಿನ್ಗೇನು ಅನ್ಸೋದೇ ಇಲ್ವಾ? ಅಲ್ಲ, ಅವ್ರು ಕೊಟ್ಟಿರೋ ಮಾತು ನಿನಗೆ ನೆನಪಿರುತ್ತೆ, ಝಾನ್ಸಿ ಮೇಡಮ್ ಅವ್ರಿಗೆ ನೀನ್ ತಾಳಿ ಕಟ್ಟಿರೋದು ನಿನಗೆ ನೆನಪಿಗೆ ಬರಲ್ವೇನೋ? ಎಷ್ಟೊಂದು ಕೆಟ್ಟ ಮನಸ್ಸು ಕಣೋ ನಿಂದು, ಸ್ವಲ್ಪನೂ ಯೋಚನೆ ಮಾಡಲ್ವೇನೋ ನೀನು ಅವ್ರ ಬಗ್ಗೆ ಅಂತ ತರುಣ ಹೇಳ್ತಾ ಇರ್ತಾನೆ. ತರುಣಂಗ್ ತುಂಬಾನೇ ಬೇಜಾರಾಗಿರುತ್ತೆ. ಆಗ ರಾಘು, ಅದ್ ಹೇಗೋ ಹೇಳಿ ನಿನಗೆ, ನಾನು ಬೆಂಕಿಯಲ್ಲಿ ಬಿದ್ದು ಹೊರಳಾಡ್ತಾ ಇದ್ದೀನಿ, ಆದ್ರೆ ನನ್ನಿಂದ ಹೇಳೋಕೆ ಆಗ್ತಾ ಇಲ್ಲ ಕಣೋ. ಆ ಝಾನ್ಸಿ ಮೇಡಮ್ ಅವ್ರಿಗೆ ಇಲ್ಲದ ಆಸೆ ತೋರಿಸಿ ಅವ್ರನ್ನ ಇಲ್ಲೇ ಇಟ್ಕೊಳ್ಳೋದು ಹೇಗೆ ಕಣೋ? ಹೇಗಿದ್ರು ಮನೆಯವರು ಅವ್ರನ್ನ ಆಚೆ ಹಾಕ್ತಾರೆ. ನೀನ್ ನೋಡಿಲ್ವಾ ಜ್ಯೋತಿಷಿ ಅವರು ಏನ್ ಹೇಳಿದ್ರು? ಝಾನ್ಸಿ ಮೇಡಮ್ ಅವ್ರ ಹಣೆ ಬರದಲ್ಲಿ ನಾನಿಲ್ಲ, ನನ್ನ ಹಣೆ ಬರದಲ್ಲಿ ಅವ್ರಿಲ್ಲ ಅಂದ್ಮೇಲೆ ಅವ್ರನ್ನ ಗೆಲ್ಲಿಸಿ ಸುಮ್ನೆ ಯಾಕೋ ನಾನು ಆಶ್ವಾಸನೆ ಕೊಡ್ಲಿ, ಅದಕ್ಕೆ ಅವ್ರನ್ನ ಸೋಲ್ಲಿ ಅಂತ ಆ ಥರ ಮಾಡ್ದೆ ಅಂತ ಹೇಳ್ತಾನೆ. ಆಗ ತರುಣ, ಅಲ್ಲ ಕಣೋ, ಗೊತ್ತಿದ್ದು ಗೊತ್ತಿದ್ದು ಯಾಕೆ ಸೋಲಿಸ್ದೆ, ಹೇಳ್ಬೋದಿತ್ತಲ್ವ ಮನೆಯವ್ರ ಮುಂದೆ ಅಂತ ಹೇಳಿದಾಗ, ನನ್ನಿಂದ ಹೇಳೋಕ್ ಆಗಲ್ಲ ಕಣೋ ಅಂತ ಅಲ್ಲೇ ಇರೋ ಬಾಟ್ಲ್ನ ತಗೊಂಡು ಪೂರ್ತಿ ರಾನೇ ಕುಡಿದು ಬಿಡ್ತಾನೆ. ಈ ಕಡೆ ಮನೆಗೆ ಕುಡಿದು ಬರ್ತಾನೆ. ಝಾನ್ಸಿ ತುಂಬಾನೇ ಬೇಜಾರು ಮಾಡ್ಕೊಂಡು ರಾಘುಗೋಸ್ಕರ ವೇಟ್ ಮಾಡ್ತಾ ಕೂತಿರ್ತಾಳೆ. ಆಗ ರಾಘುನ ನೋಡಿ, ರಾಘು ಏನಿದು ಕುಡಿದು ಬಂದಿದೀಯಾ ಅಂತ ಕೇಳ್ತಾಳೆ. ಹೌದು ಮೇಡಮ್, ಕುಡ್ದಿದ್ದೀನಿ, ತುಂಬಾನೇ ಕುಡ್ದಿದ್ದೀನಿ. ಏನ್ ಮಾಡ್ಲಿ ಮೇಡಮ್, ಇದನ್ನ ಬಿಟ್ರೆ ನನಗೆ ಬೇರೆ ಆಪ್ಷನ್ನೇ ಇಲ್ಲ ಮೇಡಮ್. ನನ್ನ ದೇವತೆ ನೀವು, ಅಂಥದ್ರಲ್ಲಿ ನಿಮಗೆ ಇವತ್ತು ಮೋಸ ಮಾಡಿ ನಾನು ಅನಿತನ್ನ ಗೆಲ್ಲಿಸ್ಬಿಟ್ಟೆ. ನನಗೆ ಆಗ್ತಾ ಇಲ್ಲ ಮೇಡಮ್, ದಯವಿಟ್ಟು ನನಗೆ ಆಗ್ತಾ ಇಲ್ಲ, ನಾನು ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತೇ ಆಗ್ತಾ ಇಲ್ಲ ಮೇಡಮ್. ನೀವು ಇಲ್ಲ ಅಂದ್ರೆ ನಿಜವಾಗ್ಲೂ ನಾವು ಬದುಕೋದೇ ಇಲ್ಲ. ನಿಮ್ ಜಾಗದಲ್ಲಿ ನಾನು ಬೇರೆಯವ್ರನ್ನ ಕಲ್ಪನೆನೂ ಮಾಡ್ಕೊಳ್ಳಲ್ಲ. ಅಂಥದ್ರಲ್ಲಿ ನಾನು ಏನ್ ಮಾಡ್ಲಿ ಮೇಡಮ್, ಮನೆಯವ್ರ ಮುಂದೆ ನನಗೆ ಹೇಳೋಕ್ಕೂ ಆಗದೆ, ನಿಮ್ ಜೊತೆ ಬಾಳೋಕ್ಕೂ ಆಗದೆ ನಾನು ನರಕ ನರಕ ಅನುಭವಿಸ್ತಾ ಇದ್ದೀನಿ ಮೇಡಮ್ ಅಂತ ಹೇಳ್ತಾ ಇರುವಾಗ ಝಾನ್ಸಿ, ಯಾಕೆ ರಾಘು ಈ ತರ ಎಲ್ಲ ಹೇಳ್ತಾ ಇದೀಯಾ, ಯಾಕೆ ಕುಡಿದು ನಿನ್ನ ಆರೋಗ್ಯನ ಹಾಳು ಮಾಡ್ಕೋತೀಯಾ?
ನನ್ಗೆ ಗೊತ್ತು ನೀನು ನನ್ನವನೇ ಅಂತ, ನನ್ನ ಮೇಲೆ ನಿನಗೆ ಪ್ರೀತಿ ಇದೆ ಅಂದಮೇಲೆ ನೀನು ಏನು ಮಾಡಿದ್ರು ನನ್ಗೆ ಬೇಜಾರಿಲ್ಲ. ಮನೆಯವ್ರನ್ನೆಲ್ಲ ಒಪ್ಪಿಸಿ ನಿನ್ ಜೊತೆ ಹೇಗೆ ಬಾಳ್ಬೇಕು ಅಂತ ನನಗೆ ಗೊತ್ತು, ನಾನೇನಾದ್ರೂ ಮಾಡ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ, ಈ ತರ ಕುಡಿದು ನಿನ್ನ ಆರೋಗ್ಯನ ಹಾಳು ಮಾಡ್ಕೋಬೇಡ ಅಂತ ಝಾನ್ಸಿ ಹೇಳ್ತಾ ಇರುವಾಗ, ಯಾವುದು ಮೇಡಮ್ ಆರೋಗ್ಯ ಹಾಳಾಗೋಗ್ಲಿ ಬಿಡಿ, ನಿಮ್ ಜೊತೆ ಬಾಳೋಕೆ ನನಗೆ ಅದೃಷ್ಟ ಇಲ್ಲ ಮೇಡಮ್ ಅಂತ ಹೇಳ್ತಾ ಇರ್ತಾನೆ. ಆಗ ಝಾನ್ಸಿ, ಇರ್ಲಿ ಬಾ, ಇವಾಗ ಊಟ ಮಾಡಿ ಮಲ್ಕೊಂಡ್ಬಿಡು ಅಂತ ಹೇಳಿದಾಗ, ಇಲ್ಲ ಮೇಡಮ್ ಆಗಲ್ಲ ನನಗೆ, ನನ್ನ ಮನಸ್ಸಲ್ಲಿ ಏನಿದೆ ಇವತ್ತೆಲ್ಲ ನಾನು ನಿಮಗೆ ಹೇಳ್ಬಿಡ್ಬೇಕು ಅಂತ ಹೇಳಿ ಅಳ್ತಾ ಇರ್ತಾನೆ. ಸೊ ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದ್ರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ತುಂಬಾ ದಿನದಿಂದ ನಾನು ವಿಡಿಯೋನ ಬಿಡ್ತಾ ಇಲ್ಲ, ಯಾಕಂದ್ರೆ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇದೆ. ಸ್ವಲ್ಪ ಏನಾದರೂ ಸರಿ ಹೋದ್ರೆ, ಇಲ್ಲಾಂದ್ರೆ ಸರಿ ಹೋಗಿಲ್ಲ ಅಂದ್ರೆ ಮತ್ತೆ ನಾನು ಬೇರೆ ಚಾನಲ್ನ ತೆಗಿಬೇಕಾಗತ್ತೆ. ಕೆಳಗಡೆ ನಾನು ಲಿಂಕ್ನ ಕೊಟ್ಟಿರ್ತೀನಿ, ದಯವಿಟ್ಟು ಎಲ್ಲರೂ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ನಾನು ವಿಡಿಯೋನ ಮಾಡ್ತಾ ಇರ್ತೀನಿ. ಸ್ವಲ್ಪ ಇಶ್ಯೂ ಆಗಿದ್ದಕ್ಕೆ ನಾನು ಲೇಟ್ ಮಾಡಿದ್ದು ಅಷ್ಟೇ, ಬೇರೆ ಏನೂ ಇಲ್ಲ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗೋಣ. ಸೊ ಅಲ್ಲಿವರೆಗೂ tata, bye bye and take care.